ಬಿಎಸ್ಪಿ ಉತ್ತರಾಧಿಕಾರಿ ಸ್ಥಾನದಿಂದ ಸೋದರಳಿಯ ಆಕಾಶ್ ಆನಂದ್ರನ್ನ ಕೆಳಗಿಳಿಸಿದ್ದಾರೆ mayawati. ಉತ್ತರ ಪ್ರದೇಶದಲ್ಲಿ ತಮ್ಮ ಅಸ್ತಿತ್ವವನ್ನು ಕಾಪಾಡಿಕೊಳ್ಳೋದಕ್ಕಾಗಿ ಅಂತ ಹೆಣಗಾಡ್ತಾ ಇದೆ ಬಿಎಸ್ಪಿ ಪಕ್ಷ. ಹೀಗಿರ್ಬೇಕಾದ್ರೆ ಇಂತಹದೊಂದು ನಿರ್ಧಾರ ಅವರಿಗೆ ಹೊಡೆತ ಕೊಡುತ್ತಾ ಅನ್ನುವಂತಹ ಪ್ರಶ್ನೆ ಇದೀಗ ಎತ್ತಿದೆ. ಬಿಎಸ್ಪಿ ಹೊಸ ಉತ್ತರಾಧಿಕಾರಿಯನ್ನಾಗಿ mayawati ಯವರು ಸೋದರಳಿಯ ಆಕಾಶ್ ಆನಂದ್ರನ್ನ ನೇಮಕ ಮಾಡಿದ್ರು. ಇದೀಗ 5 ತಿಂಗಳಲ್ಲಿಯೇ ಆಕಾಶ್ ಗದ್ದುಗೆಯಿಂದ ಕೆಳಗಿಳಿಯೋ ಹಾಗೆ ಆಗಿರುವಂತದ್ದು. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ರಾಜಕೀಯಕ್ಕೆ ಪ್ರವೇಶಿಸಿದ್ದ ಆಕಾಶ್ ಆನಂದ್ mayawati ಯ ಬಹುತೇಕ ಎಲ್ಲಾ ರಾಜಕೀಯ ವ್ಯವಹಾರಗಳನ್ನ ನೋಡಿಕೊಳ್ತಾ ಇದ್ರು. ಆದ್ರೆ mayawati ಯ ಈ ನಿರ್ಧಾರ ತೆಗೆದುಕೊಳ್ಳೋದಿಕ್ಕೆ ಇದ್ದಂತಹ ಕಾರಣ ಏನು ಅನ್ನೋದು ಬಹಿರಂಗವಾಗಬೇಕಾಗಿದೆ. ಸೀತಾಪುರದಲ್ಲಿ ನಡೆದಂತಹ ಸಾರ್ವಜನಿಕ ಸಭೆಯಲ್ಲಿ ಆಕಾಶ್ ಆನಂದ್ BJP ನಾಯಕರನ್ನ ಭಯೋತ್ಪಾದಕರಿಗೆ ಹೋಲಿಸಿದ್ರು. ಆಕಾಶ್ ಆನಂದ್ ಅವರ ಈ ಉದ್ರೇಕಕಾರಿ ಭಾಷಣದ ನಂತರ ಅವರ ವಿರುದ್ಧ ಪ್ರಕರಣವನ್ನ ದಾಖಲಿಸಲಾಗಿತ್ತು. ಅದರಲ್ಲಿ ಪಕ್ಷದ ಮೂವರು ಅಭ್ಯರ್ಥಿಗಳನ್ನ ಹೆಸರಿಸಲಾಯಿತು. ಇದನ್ನ ಗಂಭೀರವಾಗಿ ಪರಿಗಣಿಸಿದ ಬಿಎಸ್ಪಿ ವರಿಷ್ಠೆ mayawati ಆಕಾಶ್ ಆನಂದ್ ಅವರನ್ನ ರ್ಯಾಲಿಗಳಿಂದ ದೂರ ಇಟ್ಟರು. ಒಂದ್ ಹೆಜ್ಜೆ ಮುಂದೆ ಹೋಗಿ ರ್ಯಾಲಿಗಳಿಗೆ ನಿಷೇಧವನ್ನ ಹೇರಿದ್ರು. ಮುಸ್ಲಿಮರಿಗೆ ಸಂಪೂರ್ಣವಾದ ಮೀಸಲಾತಿಯನ್ನ ಬಿಟ್ಕೊಡ್ಬೇಕು ಅನ್ನುವಂತಹ ಮಾತನ್ನ ಲಾಲು ಪ್ರಸಾದ್ ಯಾದವ್ ರವರು ಆಡಿದ್ದಾರೆ ಅಂತ ಆರೋಪಿಸಿ ಪ್ರಧಾನಿ ಮೋದಿಯವರು ಅವರ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಈ ಹಿಂದೆ SC ST OBC ಮೀಸಲಾತಿಗಳನ್ನ ಕಿತ್ತು ಹಾಕಿ ಕೇವಲ ಮುಸ್ಲಿಮರಿಗೆ ಮಾತ್ರ ಮೀಸಲಾತಿಗಳನ್ನ ಕೊಡ್ಲಾಗತ್ತೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದ್ವು. ಇದೀಗ ಆ ಬೆಂಕಿಗೆ ತುಪ್ಪ ಸುರಿಯೋ ರೀತಿಯಲ್ಲಿ ಮಾತನಾಡಿದ್ದಾರೆ ಲಾಲು ಪ್ರಸಾದ್ ಯಾದವ್ ರವರು. ಮುಸ್ಲಿಂ ಮೀಸಲಾತಿ ರಾಜಕೀಯ ಜೋರಾಗಿ ನಡೀತಾ ಇದೆ. ಎಲ್ಲ ಮೀಸಲಾತಿಯನ್ನ ಮುಸ್ಲಿಮರಿಗೆ ಕೊಡಬೇಕು ಅಂತ ಆರ್ಜೆಡಿ ಮುಖ್ಯಸ್ಥ ಲಾಲು ಪ್ರಸಾದ್ ಹೇಳಿದ್ದಾರೆ ಎನ್ನಲಾದಂತಹ ವಿಡಿಯೋ ಇದೀಗ ವೈರಲ್ ಆಗಿದೆ. ಇದು ಭಾರಿ ವಿವಾದಕ್ಕೂ ಸಹ ಕಾರಣವಾಗಿದೆ. ಪ್ರಧಾನಿ ಮೋದಿಯವರು ಇಂಡಿಯಾ ಒಕ್ಕೂಟದ ನಾಯಕರೊಬ್ಬರು ಎಲ್ಲಾ ಮೀಸಲಾತಿ ಮುಸ್ಲಿಮರಿಗೆ ಸಿಗಬೇಕು ಎಂದಿದ್ದಾರೆ. ಇಂತಹ ಹೇಳಿಕೆ ನೀಡಿದ್ರು Congress ಸುಮ್ಮನೆ ಇದೆ ಅಂದ್ರೆ ಆ ಒಕ್ಕೂಟದ ಆಶಯ SC ST ಮೀಸಲಾತಿ ಕಿತ್ತು ಮುಸ್ಲಿಮರಿಗೆ ನೀಡುವುದು ಆಗಿದೆ ಅಂತೆಯೇ ಇದೇ ಅರ್ಥವನ್ನ ಕೊಡುತ್ತೆ ಅಂತ ಅವರು ತುಂಬಾ ಕಟುವಾಗಿ ಕುಟುಕಿದ್ದಾರೆ. ಲೋಕಸಭೆ ಚುನಾವಣೆಯ ದಿನಾಂಕ ಪ್ರಕಟವಾಗುವ ಮುಂಚೆಯಿಂದನೂ ಕೂಡ ಮೋದಿ ಸರ್ಕಾರದಲ್ಲಿರುವಂತಹ ಎಲ್ಲ ನಾಯಕರು, ಸ್ವತಃ ಮೋದಿಯವರು ಕೂಡ ಅಬ್ ಕಿ ಬಾರ್ 400 ಪಾರ್ ಅನ್ನುವಂತಹ ಸ್ಲೋಗನ್ ಅನ್ನ ಏರ್ಪಡಿಸಿದ್ರು. ಅದನ್ನ ಮುಳುಗಿಸ್ತಾ ಬಂದ್ರು, ಆ ಘೋಷಣೆಗಳನ್ನ ಕೂಗ್ತಾ ಬಂದ್ರು. ಆದ್ರೆ ಒಂದೇ ಒಂದು ಬಾರಿಯೂ ಕೂಡ ಯಾಕೆ ಹೀಗೆ ಹೇಳ್ತಾ ಇದ್ರೆ, 400 ಸೀಟನ್ನ ಯಾಕೆ ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ ಅಥವಾ ಇಷ್ಟರ ಮಟ್ಟಿಗೆ ಬಹುಮತವನ್ನ ಅವ್ರು ಯಾಕೆ ಬಯಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಎಲ್ಲಿಯೂ ಕೂಡ ಯಾವ ನಾಯಕರು ಸಹ ಮಾತನಾಡಿರ್ಲಿಲ್ಲ. ಆದ್ರೆ ಮೊದಲ ಬಾರಿಗೆ ಈ ಬಗ್ಗೆ ರಹಸ್ಯವನ್ನ ಬಿಚ್ಚಿಟ್ಟಿದ್ದಾರೆ ಪ್ರಧಾನಿ ಮೋದಿ ಅವರು. ಲೋಕಸಭೆ ಚುನಾವಣೆಯ 7 ಹಂತದಲ್ಲಿ ಮೂರನೇ ಹಂತದ ಮತದಾನ ಮುಕ್ತಾಯಗೊಂಡಿದೆ. ಪ್ರಧಾನಿ ಮೋದಿ ಅನೇಕ ರಾಜ್ಯಗಳಲ್ಲಿ BJP ಅಭ್ಯರ್ಥಿಗಳ ಪರವಾಗಿ ಭರ್ಜರಿ ಚುನಾವಣಾ ಪ್ರಚಾರವನ್ನ ನಡೆಸ್ತಾ ಇದ್ದಾರೆ. ಈ ಚುನಾವಣೆಯಲ್ಲಿ ಒಟ್ಟು 43 ಎಂಪಿ ಸ್ಥಾನಗಳ ಪೈಕಿ BJP ಸ್ವಂತ ಬಲದಿಂದ 370 ಸ್ಥಾನಗಳನ್ನ ಗೆಲ್ಲುವ ಗುರಿಯನ್ನ ಹೊಂದಿದ್ದು, ಎನ್ಡಿಎ ಮೈತ್ರಿಕೂಟವಾಗಿ 400ಕ್ಕೂ ಹೆಚ್ಚು ಸ್ಥಾನಗಳನ್ನ ಗೆಲ್ಲುವ ಗುರಿ ಹೊಂದಿದೆ. ಇನ್ನು ಅಬ್ ಕಿ ಬಾರ್ 400 ಪಾರ್ ಎಂಬ ಘೋಷಣೆಯೊಂದಿಗೆ ಕಮಲ ಪಕ್ಷ ಚುನಾವಣಾ ಕಣಕ್ಕೆ ಇಳಿದಿದೆ. ಆದರೆ ಈ ಘೋಷಣೆಯ ವಿರುದ್ಧ ಪ್ರತಿಪಕ್ಷಗಳು ಹಲವು ಆರೋಪಗಳನ್ನ ಮಾಡ್ತಾ ಇವೆ. BJP ಗೆ 400 ಸ್ಥಾನ ನೀಡಿದ್ರೆ ಸಂವಿಧಾನ ಬದಲಾಗುತ್ತೆ, ಮೀಸಲಾತಿ ತೆಗೆದು ಹಾಕ್ತಾರೆ ಅಂತೆಲ್ಲ ಪ್ರಚಾರಗಳನ್ನ ಮಾಡ್ತಾ ಇದ್ರು Congress ನವರು. ಇನ್ನು Congress ಮತ್ತು ಇಂಡಿಯಾ ಮೈತ್ರಿಗಳ ನಾಯಕರು ಈ ರೀತಿ ಆರೋಪ ಮಾಡ್ತಾ ಇದ್ರು. ವಿಪಕ್ಷಗಳ ಒಕ್ಕೂಟದ ಆರೋಪಕ್ಕೆ ತಿರುಗೇಟು ನೀಡಿದ್ದಾರೆ BJP. ಇನ್ನು ಇಂಡಿಯಾ ಮೈತ್ರಿಕೂಟ ತಮ್ಮ ವಿರುದ್ಧ ಸುಳ್ಳು ಆರೋಪಗಳನ್ನ ಮಾಡ್ತಾ ಇದೆ, ಜನರನ್ನ ದಾರಿ ತಪ್ಪಿಸೋದಕ್ಕೆ ಪ್ರಯತ್ನ ಪಡ್ಲಾಗ್ತಾ ಇದೆ, ಮೀಸಲಾತಿಯನ್ನ ತೆಗೆದುಹಾಕೋದಿಕ್ಕೆ ಯಾರು ಹೋಗೋದಿಲ್ಲ ಮತ್ತು ಸಂವಿಧಾನವನ್ನ ಬದಲಾಯಿಸಲು ಹೋಗೋದಿಲ್ಲ ಅಂತ BJP ಸ್ಪಷ್ಟಪಡಿಸಿದೆ.